ಯಾರು ಬೈದ್ ಕಳ್ಸಿರೋದಂತೆ?
ಅವ್ರ ಪೊಲೀಸ್ ಸ್ಟೇಷನ್ದಾಗ CPI ಒಬ್ರು ಹಿಂಗ ನಾವ್ ಕಾಯ್ದೆ ಕೇಳಿ ಹಿಂಗ ನಮ್ಮಂಗ ಕೇಳಿ ಅವ್ರನ್ನ ಬೈದ್ ಕಳ್ಸ್ಯಾರಂತ್ರಿ. ಒಳಗ್ ಹಾಕ್ಲೇನ ಕಟ್ತೀರ ಅಂದ್ರಂತ್ರಿ ಅಲ್ಲಿ CPI.
ಯಾರನ್ನ ಒಳಗಾಕ್ತಾರಂತೆ ಅವರು?
ಅವ್ರ ನಮ್ಮನ್ ಒಳಗ್ ಹಾಕ್ತಾರಂತ್ರಿ.
ಅದ್ಯಾಕೆ ಒಳಗಡೆ ಹಾಕ್ಬಿಡ್ತಾರಂತೆ ನಿಮ್ಮನ್ನ?
ಹಿಂಗ ಎಲ್ಲ
ಕಂಪ್ಲೇಂಟ್ ಕೊಟ್ರೆ ಒಳಗಡೆ ಹಾಕ್ಬಿಡ್ತಾರಂತ? ಯಾವ ಪೊಲೀಸ್ ಅದು?
ಇಲ್ಲಿ ನಮ್ ನರಗುಂದ ಸ್ಥಾನ ರೀ, ಇದು ಗದಗ ಡಿಸ್ಟಿಕ್ ರೀ ಸರ್.
ಆಫೀಸರ್ಗಳಂತ ಅನ್ಸ್ಕೊಂಡ್ರಲ್ಲ, ಇನ್ಶರ್ಟ್ ಮಾಡ್ಕೊಂಡ್ ಬತ್ತಲ್ಲ ID card ಹಾಕೊಂಡು, ಅವ್ರಿಗಂತ ಪೌರುಷ ಇದ್ರೆ ಕಂಪ್ಲೇಂಟ್ ಕೊಡಕ್ ಹೇಳಿ, ನಿಮ್ ಮೇಲೆ ಒಂದು ನೋಟಿಸ್ ಕೊಡಕ್ ಹೇಳಿ ಅವ್ರಿಗೆ ನೋಡೋಣ.
ಹ್ಞೂನ್ರಿ ಸರ್. ಅದ್ನ ಅಂದೆ ರೀ ಸರ್ ನಾನ್. ಈಗ ನೀವ್ ಅವ್ರದ್ದು ಕಟ್ತೀರ ಕಟ್ಟಿಸ್ಕೊಳ್ರಿ, ನಾ ಕಟ್ಟಂಗಿಲ್ಲ, ನನ್ಗೆ 2 ತಿಂಗಳು ಟೈಮ್ ಬೇಕಂತಂದೆ.
ಹಂಗಂದ್ರೆ ಗೊತ್ತಾಯ್ತಲ್ಲ ಅವ್ರಿಗೆ ತಾಕತ್ತಿಲ್ಲ ನಿಮ್ಗೆ ನೋಟಿಸ್ ಕೊಡಕ್ಕೆ ಅಂತಂದ್ಮೇಲೆ ನಿಮ್ಮೂರವ್ರನ್ನೇ ನಿಮ್ ಮೇಲೆ ಜಗಳಕ್ಕೆ ಮಾಡಕ್ ಬಿಟ್ಟಿದ್ದಾರೆ.
ಅದಕ್ಕೆ ಇಲ್ಲ ಕಟ್ಟಿದ್ರ ಉಷ್ಟ್ರು ಕಟ್ರಿ, ಇಲ್ಲ ಅಂದ್ರ ಬಿಟ್ ಬಿಡ್ರಿ, ನಿಮ್ಗ ಬಡ್ಡಿ ಬಾಳ ಆಕತ್ತ ಅಂತ ಅವ್ರಿಗೆ ಹೆದರ್ಸ್ತಾರ್ರಿ ಅವ್ರು.
ಅಲ್ಲ, ಬಡ್ಡಿನೂ ಆಗಲ್ಲ ಏನೂ ಆಗಲ್ಲ, ಇವರೇ ಕೋರ್ಟ್ಗೆ ಹೋಗಕ್ ರೆಡಿ ಇಲ್ಲ ಅಂತಂದ್ಮೇಲೆ ಇನ್ನೇನಾಗತ್ತೆ? ಹಂಗಾರೆ ಅವರೇ ಕಳ್ರಲ್ವಾ?
ಸರ
ತೊಂದ್ರೆ ಇಲ್ಲ. ನಿಮ್ ಮನೆ ಹತ್ರ ಬಂದ್ರೆ ಎಲ್ಲಾದು ವಿಡಿಯೋ ಮಾಡ್ಕೊಳ್ಳಿ, ನಿಮ್ಮ ಸಂಘದವ್ರದ್ದು ವಿಡಿಯೋ ಮಾಡ್ಕೊಂಡು ಕಳಿಸಿ ನನಗೆ. ಹಾಗೆ ನಿಮ್ ಸಂಘದವ್ರು ಕೂಡ ನಿಮ್ ಲೆಕ್ಕ ಕೊಡ್ಸಕ್ ರೆಡಿ ಇಲ್ಲ ಅಂದ್ಮೇಲೆ ನಿಮ್ ಸಂಘದವರೇ ನಿಮ್ಮನ್ನ ಹಾಳು ಮಾಡ್ತಾರೆ, ನಿಮ್ ಸಂಘದವರಿಂದ ನಿಮ್ಗೆ ಬೆದರಿಕೆ ಅಲ್ವಾ ಹಾಗಾದ್ರೆ?
ಅಯ್ಯ ಅವಂಗೇನ್ ಗೊತ್ತ, ಅವ ಅರ್ಸಿ ಮಗ ಅವಂಗೇನ್ ಗೊತ್ತು, ಓಡೋಗ್ಯಾನ ಮನ್ನಿ ಗದಿನ್ಯಾಗ ಬಂದ್ ಓಡೋಗ್ಯಾನ ಅಂತ ಅಂತಾರ್ರಿ ಅವ್ರು.
ಹ್ಮ್ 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 ಹಡ್ಸಿ ಮಗ ಅನ್ನೋದು ಕೆಟ್ಟ ಶಬ್ದನದು.
ಅದಕ್ಕೆ ಕೆಟ್ಟ ಶಬ್ದ ರೀ ಸರ್ ಅದು.
ಸರಿ ಆಯ್ತು, ನಿಮ್ ಭಾಷೆಗಳಿಂದ ಗೊತ್ತಾಗಲ್ಲ.
ಸರ್ ನಮಸ್ತೆ.
ನಮಸ್ತೆ ಹೇಳಿಮ್ಮ.
ನಾವು ಧರ್ಮಸ್ಥಳ ಗುಂಪ್ನಾಗ ಇದೀವಿ ಸರ. ಈಗ ಬಂದ್ ಅವ್ರ ಸರ್ ಅವ್ರ ಮೇಡಮ್ ಬಾಯ್ ಮಾಡಿ ಹೋದ್ರಿ ಸರ.
ಹ್ಮ್
ಅವ್ರ ಏನ್ ಹೇಳ್ತಾರ್ರಿ ಸರ, ನಮ್ದು 4 ವರ್ಷ 2 ಲಕ್ಷ ಲೋನ್ ತಗೊಂಡಿದ್ವಿ ಸರ.
ಹ್ಮ್
4 ವರ್ಷ ಬರ್ಸಿದ್ವಿ.
ಹ್ಮ್
ಈಗ 130 ವಾರ ಕಟ್ಟಿದೀವ್ರಿ ಸರ ನಾವೀಗ.
ಹಾ
130 ವಾರ ಕಟ್ಟಿದ್ರ ಈಗ ಸರ, ಈಗ ಅವ್ರ ಏನಂತಾರ, ನಮ್ ಗುಂಪಿನೊಳಗ ನಾನು ಕಟ್ಟಂಗಿಲ್ಲ ಅಂತೇನಲ್ಲ, ನೀವ್ ಎಲ್ಲಾರು ಕಟ್ಬ್ಯಾಡ್ರಿ, ಕಟ್ಟಿದ್ರ ಉಷ್ಟ್ರು ಕಟ್ರಿ, ಕಟ್ಲಿಲ್ಲ ಅಂದ್ರ ಕಟ್ಬ್ಯಾಡ್ರಿ ಅಂತ ಹೇಳಿ ನಮ್ ನಮ್ ಮಂದಿಗೊಳಗ ಜಗಳ ಹಚ್ಚಾರಿ ಸರ ಈಗ ಅವ್ರು.
ಹ್ಮ್
ಅದಕ್ಕ ನಾವು ಕಂಪ್ಲೇಂಟ್ ಕೊಟ್ರೆ ಹಿಡಿತಾರಲ್ರಿ ಸರ್.
ಖಂಡಿತ ಎಲ್ರ ಮೇಲೂ ಕಂಪ್ಲೇಂಟ್ ಕೊಡಿ, ತೊಂದರೆ ಕೊಡ್ತಾರೋ ಎಲ್ರ ಮೇಲೂ ಕಂಪ್ಲೇಂಟ್ ಕೊಡಿ,
ಹೌದ್ರಿ ಸರ್.
ಕಂಪ್ಲೇಂಟ್ ಕೊಡಿ. ಹಾಗೆ ಅವ್ರು ಮಾತಾಡಿದ್ದು ವಿಡಿಯೋ ರೆಕಾರ್ಡ್ ಕಳಿಸಿ ನನಗೆ.
ಅದ್ ಇವತ್ ರೆಕಾರ್ಡ್ ಮಾಡ್ಕೊಂಡಿಲ್ರಿ ಸರ್, ಮೊನ್ನಿದ್ ಮಾಡ್ಕೊಂಡಿದ್ ಮೇಡಮ್ ಮಾಡ್ಕೊಂಡಿದ್ದ ಕೊಡ್ತೇನ್ರಿ ಸರ್.
ಕೊಡಿ.
ಈಗ ಅವ್ರು ಮಾಡ್ಕೊಂಡಿದ್ದಿಲ್ರಿ, ಅವ್ರು ಎಲ್ಲಾರು 10 ಜನ ಕೇಳಿಸ್ಕೊಂಡಾರ್ರಿ ಈಗ.
ಹಾ
ಅವ್ರ ಏನ್ ಮಾತಾಡ್ಯಾರ ಏನಿಲ್ಲ 10 ಜನ ಕೇಳ್ಸ್ಕೊಂಡಾರಿ ಸರ್ ಈಗ.
ಹಾ ಆಯ್ತು.
ಈಗ ಅವ್ರ ಏನಂತಾರ, ನಮ್ ನಮ್ ಮಂದಿ ಒಳಗ ಜಗಳ ಹಚ್ಚಾರ್ರಿ ಸರ್ ಈಗ ಅವ್ರು.
ಹ್ಮ್ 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 ಈಗ ಗೊತ್ತಾಯ್ತಾ?
ನಮ್ ನಮ್ 10 ಮಂದಿ ಇದ್ವಲ್ಲ, ನೀವು ಕಟ್ಬ್ಯಾಡ್ರಿ, ನಿಮ್ ದುಡ್ಡು ನೀವು ಕಟ್ಬ್ಯಾಡ್ರಿ, ನಾ ಏನಂದೆ 2 ತಿಂಗಳು ಟೈಮ್ ಕೊಡ್ರಿ ಸರ್, ನಾನ್ ಕಟ್ತೇನೆ ಅಂದೆ.
ಹಾ ಹಾ ಹಾ
ಈಗ 10 ಮಂದಿಗೆ ಜಗಳ ಹಚ್ಚಿ ನೀವು 10 ಮಂದಿ ಕಟ್ಬ್ಯಾಡ್ರಿ, ಅವ್ರದ್ ಕಟ್ಟಿಂದ ಕಟ್ರಿ, ಇಲ್ಲಾಂದ್ರ 10 ಮಂದಿ ಕಟ್ಬ್ಯಾಡ್ರಿ ಅಂತೇಳಿ ಅವ್ರಿಗೆ ನಮ್ಗ ಜಗಳ ಹಚ್ಚಾರಿ ಸರ್ ಈಗ.
ಸರಿ, ಒಳ್ಳೇದಾಯ್ತು. ಈಗ 19 ಕಟ್ಟಬೇಡಿ ಬಿಡಿ.
ಅದಕ್ರಿ ಅವ್ರ ಏನಂತಾರ್ರಿ, ನಮಗ ಅಪೋಸಿಟ್ ಇದ್ದಾರ, ನಾವ್ ಕಟ್ತೀವಿ, ನಾವ್ ಹಂಗ್ ಮಾಡ್ತೀವಿ, ನಾವ್ ಬಡ್ಡಿ ಹೆಚ್ಚುವರಿ ಬಡ್ಡಿ ಕಟ್ಟಿದ್ರ ಅಕ್ನ ಕಟ್ಬೇಕಂತ ಹೇಳಿ ನಮ್ ನಮ್ ಮಂದಿ ಒಳಗ ಜಗಳ ಹಚ್ಚಿ ಹೋದ್ರಿ ಸರ ಈಗ ಅವ್ರ.
ನೀವು 10 ಮಂದಿ ಕಟ್ಬೇಡಿ ಈಗ. ಅಲ್ಲ, ಅವ್ರವ್ರು ಕಟ್ಕೊಳ್ಳಿ. ಈಗ ನೀವು ಕಟ್ಲಿಲ್ಲ ಅಂತಂದ್ರೆ ನಿಮ್ಮ ಮೇಲಧಿಕಾರಿಗಳು ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ಲಿ ಬಿಡಿ.
ಹ್ಮ್ ಇಲ್ಲಂತ್ರಿ ಸರ, ನೀವ್ ಕೊಡ್ರಿ ಅಂತಾರ ನಮಗ್ರಿ.
ಯಾಕೆ ಹೌದಾ?
ನಾನ್ ಇಲ್ಲಿ ಪೊಲೀಸ್ ಸ್ಟೇಷನ್ ದಾಗ ಕೊಟ್ಟಿದ್ವಿ, ಅವ್ನ್ ಬೈದ್ ಹೋಗ್ಯಾರ, ಅವ್ನ್ ಬೈದ್ ಕಳ್ಸ್ಯಾರ, CPI ಇದಾನ ನೋಡಿಲ್ಲ ಅಂತ ಹೇಳಿ ಇಡವೆ ತೋರಿಸ್ತಾರ್ರಿ ಅವ್ರು ನಮ್ಗ.
ಯಾರು ಬೈದ್ ಕಳ್ಸಿರೋದಂತೆ?
ಅವ್ರ ಪೊಲೀಸ್ ಸ್ಟೇಷನ್ ದಾಗ CPI ಒಬ್ರು ಹಿಂಗ ನಾವ್ ಕಾಯ್ದೆ ಕೇಳಿ ಹಿಂಗ ನಮ್ಮಂಗ ಕೇಳಿ ಅವ್ರನ್ನ ಬೈದ್ ಕಳ್ಸ್ಯಾರಂತ್ರಿ. ಒಳಗ್ ಹಾಕ್ಲೇನ ಕಟ್ತೀರಿ ಅಂದ್ರಂತ್ರಿ ಅಲ್ಲಿ CPI.
ಯಾರನ್ನ ಅಲ್ಲ, ಯಾರನ್ನ ಒಳಗಾಕ್ತಾರಂತೆ ಅವರು?
ಅವ್ರ ನಮ್ಮನ್ ಒಳಗ್ ಹಾಕ್ತಾರಂತ್ರಿ.
ಅದ್ಯಾಕೆ ಒಳಗಡೆ ಹಾಕ್ಬಿಡ್ತಾರಂತೆ ನಿಮ್ಮನ್ನ?
ಹಿಂಗ ಎಲ್ಲಾ ನಮ್ಮ
ಕಂಪ್ಲೇಂಟ್ ಕೊಟ್ರೆ ಒಳಗಡೆ ಹಾಕ್ಬಿಡ್ತಾರಂತ? ಯಾವ ಪೊಲೀಸ್ ಅದು?
ಇಲ್ಲಿ ನಮ್ ನರಗುಂದ ಸ್ಥಾನ ರೀ ಇದು, ಗದಗ ಡಿಸ್ಟಿಕ್ ರೀ ಸರ, ನಮ್ ನರಗುಂದ ಅಂತ.
ಅವ್ರೇನ್ ಪೊಲೀಸ್ ಕೆಲಸ ಮಾಡ್ತಿದಾರ, ಗೂರ್ಖಾ ಕೆಲಸ ಮಾಡ್ತಿದಾರ ಅವರು?
ಹಾ, ಅವ್ರನ್ನ ಬೇದ್ ಅವ್ರನ್ನ ಸರಳ ಕಟ್ತೀನ, ಒಳಗ್ ಕಂಪ್ಲೇಂಟ್ ಹಾಕಿ ಕಂಪ್ಲೇಂಟ್ ಕೊಟ್ಟು ಒಳಗ್ ಹಾಕ್ಲಿ ಅಂತಂದ್ರಂತ್ರಿ ಸರ್.
ಆಯ್ತು, ಈಗ ಪೊಲೀಸ್ ಅವಸನ್ನೇ ಬರ್ದ್ಬಿಟ್ಟು SP ಅವ್ರಿಗೆ ಕೊಡಿ, ಈ ತರ ಪೊಲೀಸರು ನಮ್ಗೇನೆ ಎದುರಿಸ್ತಾ ಇದ್ದಾರೆ, ಕಂಪ್ಲೇಂಟ್ ಕೊಟ್ರೆ ನಮ್ಮನ್ನೇ ಒಳಗಡೆ ಹಾಕ್ತಾರಂತೆ ಅಂದ್ಬಿಟ್ಟು SP ಅವ್ರಿಗೆ ಮತ್ತೆ ಜಿಲ್ಲಾಧಿಕಾರಿಗಳಿಗೆ ಒಂದು ಕಂಪ್ಲೇಂಟ್ ಹಾಕಿ.
ಹ್ಞೂ ಹಾ ಹಾ ಸರ್.
ಹಾಕಿ. ಈಗ ಇಷ್ಟೊಂದೆಲ್ಲ ತೊಂದರೆ ಕೊಟ್ಟ ಮೇಲೆ ಏನು ಮಾಡೋಕ್ಕಾಗಲ್ಲ. ನಿಮ್ ದುಡ್ಡಿಗೆ ಲೆಕ್ಕ ಕೊಡ್ಲಿಲ್ಲ ಅಂತಂದ್ಮೇಲೆ ಏನು ಮಾಡೋಕ್ಕಾಗಲ್ಲ.
ಹ್ಮ್ ಅದೇ ಟ್ಯಾಪ್.
ಧರ್ಮಸ್ಥಳ ಸಂಘದವರು ನಿಮ್ಮನ್ನ ಬದುಕಿಸ್ಬೇಕು, ಆದ್ರೆ ಈ ತರ ಸುಳ್ಳು ಹೇಳಿ ಎಲ್ಲಾನು ಕೂಡ ಬಿಟ್ಟು ಚೂ ಬಿಟ್ಟು ಅವ್ರುಗಳನ್ನ ನಿಮ್ಮ ಶತ್ರು ತರ ಮಾಡೋದು, ಇದು ಗ್ರಾಮೀಣ ಅಭಿವೃದ್ಧಿನ ಇದು?
ಹ್ಮ್ ಹ್ಮ್
ಗ್ರಾಮದ ಅಭಿವೃದ್ಧಿನ ಇದು?
ಹ್ಞೂನ್ರಿ. ಅವ್ರ
ಕಟ್ಲಿಲ್ಲ ಅಂದ್ರೆ ನಿಮ್ಮ ಮೇಲೆ ಆಕ್ಷನ್ ತಗೊಳ್ಳಿ ಬಿಡಿ, ಆಯ್ತು. ಈಗ ನೀವು ಕಂಪ್ಲೇಂಟ್ ಕೊಡಕ್ ಹೋಗ್ಬಿಡಿ ಬಿಡಿ, ಬೇಕಾದ್ರೆ ಅವ್ರು ಕೊಟ್ಕೊಳ್ಳಿ.
ಹ್ಞೂನ್ರಿ ಸರ್.
ಕೋರ್ಟಿಂದ ನೋಟಿಸ್ ಬಂದ್ಮೇಲೆ ಆಮೇಲೆ ನೋಡೋಣ ಅಷ್ಟೇ.
ಈಗ ಅವ್ರ ಏನಂತಾರ, ನಮ್ ಜೊತೆ ಇರೋ ನಾನ್ ದುಡ್ಡು ತಂದ್ ನಿಮ್ ಕಟ್ತೀವಿ, ಹೆಚ್ಚುವರಿ ಬಡ್ಡಿ ಆದ್ರ ನೀವ ಕಟ್ಬೇಕ್ ನೋಡಂತ ಇವ್ರು ಹೇಳಾಕತ್ತಾರ್ರಿ ಸರ. ನಾನ್ ಹೆಂಗ್ ಕಟ್ಲಿ ಅಂದ್ರ.
ಅಲ್ಲ, ಅವ್ರಿಗೆ ಹೇಳಿ, ನಿಮ್ಮ ಇಷ್ಟು ವರ್ಷ ಕಟ್ಕೊ ಬಂದಿದಲ್ಲ ಅದನ್ನೆಲ್ಲ ಲೆಕ್ಕ ಕೊಡೋದಕ್ಕೆ ಅವ್ರಿಗೆ, ನಿಮ್ಮವ್ರಿಗೆ ಹೇಳಿ.
ಹ್ಮ್
ನಿಮ್ಮವ್ರು ಅದನ್ನ ಕೇಳಲಿಲ್ಲ ಅಂತಂದ್ರೆ ನಿಮ್ಮವರೇ ನಿಮ್ಗೆ ಶತ್ರು ಅಂತ ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಹಾಕಿ ಮೇಲ್ಗಡೆ ಅಧಿಕಾರಿಗಳಿಗೆ. ಏನ್ ತೊಂದರೆ ಇಲ್ಲ. ಏನ್ ಸಾಯಿಸ್ಬಿಡ್ತಾರಂತ ಅವ್ರು ನಿಮ್ಮನ್ನ, ನಿಮ್ಮ ನಿಮ್ಮ ನಿಮ್ ಸಂಘದವರು?
ಹ್ಞೂನ್ರಿ ಹ್ಞೂನ್ರಿ. ಅದೇ ರೀ, ಅದ್ನ ಕೇಳಿದ್ರ ಅವ್ರ ಹಿಂಗಂದ್ರ ಸರ.
ಅಲ್ಲ, ಸಾಯಿಸ್ಬಿಡ್ತಾರೆ ಅಂತ ಅಷ್ಟೊಂದು ಭಯ ಇದ್ರೆ ಅವ್ರೆಲ್ಲಾರ ಹೆಸರು ಕೂಡ ಬರ್ದ್ಬಿಟ್ಟು ಹಾಕಿ.
ಹ್ಮ್
ನಂಗೆ ಆ ವಿಡಿಯೋ ಕಳಿಸಿ, ನನ್ಗೆ ಅದು ಏನ್ ಮಾತಾಡಿದಾರೆ
ಹಾ ಹಾ ಸರ್.
ಕಳಿಸಿ. ಅದು ಏನ್ ಪೊಲೀಸವ್ರು ಹಿಂಗ ಮಾಡೋದು?
ಪೊಲೀಸ್ನವ್ರು ಅವ್ರ ಹೇಳ್ತಾನ್ರಿ, ಸರ್ ಬಂದು ಇಲ್ಲ ಕಂಪ್ಲೇಂಟ್ ಕೊಡಕ್ ಹೋದ್ರ ಕಟ್ತೇನ್ ಒದ್ ಒಳಗ್ ಹಾಕ್ಲಿ ಅಂದ್ರ ಅಂತ್ರಿ ಅವ್ರ.
ಹ್ಮ್.
ನೋಡ್ ನನ್.
ಹಾಕಕ್ ಹೇಳಿ ಅವ್ನಿಗೆ, ಧೈರ್ಯ ಇದ್ರೆ ಅವ್ರಿಗೆ ಹಾಕಕ್ ಹೇಳಿ ನಿಮ್ಮನ್ನ, ನೋಡೋಣ.
ಹ್ಮ್
ಅವ್ರ ಹೆಸರು ಕೂಡ ಪೊಲೀಸ್ ಅವ್ರ ಹೆಸರು ಬರ್ದ್ಬಿಟ್ಟು ಮೇಲಧಿಕಾರಿ ಒಂದು ಕಂಪ್ಲೇಂಟ್ ಕೊಡಿ, ನಾನು ಮಾತಾಡ್ತೀನಿ.
ಹ್ಮ್
ಆ ವಿಡಿಯೋ ಕಳಿಸಿ ಈಗ ಅವ್ರು ಮಾತಾಡಿರೋದು.
ಹಾನ್ರಿ ಸರ್, ಕಳ್ಸ್ತೇನೆ.
ಹ್ಮ್.
ಆಯ್ತ್.
ಅಲ್ಲ, ಕೊಟ್ಟರೋ ಲೆಕ್ಕ ಕೊಡೋಕೆ ಧೈರ್ಯ ಇಲ್ಲ ಇವ್ರುಗಳಿಗೆ. ನಿಮ್ ಸಂಘದವ್ರನ್ನೇ ಬಿಟ್ಬಿಟ್ಟು ಜಗಳ ಮಾಡಿಸೋದು, ಊರು ಊರ್ನೇ ಹಾಳು ಮಾಡಾಕೋದು, ಗ್ರಾಮದ ಅಭಿವೃದ್ಧಿನ ಇದು?
ಹ್ಮ್ ಹ್ಞೂನ್ರಿ. ಇನ್ನೂ 1.5 ವರ್ಷ, ಇನ್ನೂ ಎಷ್ಟು 62 ವಾರ ಇದೆ ಸರ್.
ಹ್ಮ್.
51,000 ಬಡ್ಡಿನ ಮುರ್ಕೊಂಡ್ಬಿಟ್ಟಾರಿ ಸರ್ ಈಗ.
ಹ್ಮ್.
ಇಷ್ಟ ಬಡ್ಡಿ ತಗೊಂಡು ಇಷ್ಟೆಲ್ಲಾ ಮುಂದಾಗ್ಲೇ ಯಾಕ್ ತಗೊಂಡ್ರಿ, ವರ್ಷದ್ ವರ್ಷ ಅಷ್ಟ ತಗೋಬೇಕಾಗಿತ್ತಂತ ನಾ ಅಂದೆ ರೀ ಸರ್ ಈಗ.
ಸರಿ,
ಹ್ಞೂನ್ರಿ. ಅವ್ರ ಹಂಗಲ್ಲಂತ್ರಿ, ಅವ್ರ ತಮ್ ಲೆಕ್ಕನ ಹೇಳೋದ್ರಿ ಸರ್ ಅವ್ರು ನಮಗ.
ಆಯ್ತು. ಹ್ಮ್. ಅದೇ ಅವ್ರ ಲೆಕ್ಕನ ಹೇಳೋದ್ರೆ ನಿಮ್ ಲೆಕ್ಕ ಯಾರು ಕೇಳೋರು?
ನಮ್ ಲೆಕ್ಕ ಕೇಳೋರಿಲ್ರಿ, ನಮ್ ನಮ್ ಮಂದಿ ಒಳಗ ನ್ಯಾಯ ಹಚ್ಚಿ ಹೋದ್ರಿ ಸರ್ ಈಗ ಅವ್ರು.
ನಿಮ್ಮೂರಲ್ಲಿ ನಿಮ್ ಸಂಘದವ್ರು ಇದಲ್ಲ, ಅವ್ರುಗಳಿಗೆ ಕೊಡ್ಸಕ್ ಹೇಳಿ.
ಹ್ಞೂನ್ರಿ.
ನಾನು ದುಡ್ಡು ಕಷ್ಟಪಟ್ಟು ನಾನು ದುಡ್ಕೊಂಡ್ ಬರ್ತಾ ಇರೋದು, ನನ್ ಲೆಕ್ಕ ಕೊಡ್ಸಿ ನಾನೇ ಕಟ್ಟುತ್ತೀನಿ ಅಂತನ್ನಿ.
ಹ್ಞೂನ್ರಿ ಹ್ಞೂನ್ರಿ.
ಅಲ್ಲ, ಅವ್ರಿಗೂ ಹಂಗೆ ಮೋಸ ಆಗಿರುತ್ತೆ. ಅವ್ರು ಯಾವ್ದೋ ಆಮಿಷಕ್ಕೆ ಬಲಿ ಆಗ್ಬಿಟ್ಟು ನಿಮ್ಮ ಮೇಲೆ ಜಗಳ ಬೀಳ್ತದೆ ಅವ್ರ ದುಡ್ಡಿನ ಆಸೆಗೋಸ್ಕರ. ಆದ್ರೆ ನೀವು ಕಟ್ಟೋ ಕಷ್ಟಪಟ್ಟು ಕಟ್ಟೋ ದುಡ್ಡಿದು.
ಹ್ಮ್
ಲೆಕ್ಕ ಕೇಳಿ, ಅದೇನಾಗುತ್ತೋ ಆಗ್ಲಿ ನೋಡೇ ಬಿಡೋಣ.
ಅದೇ ಅಂದೆ ರೀ ಸರ್.
ಲೆಕ್ಕ ಕೇಳಿಮ್ಮ, ಲೆಕ್ಕ ಕೇಳೋರು ಕೊಟ್ಬೇಡಿ.
ಹ್ಮ್
ನಿಮ್ಮೂರವ್ರು ತೊಂದರೆ ಕೊಟ್ರೆ ಅವ್ರದ್ದೆಲ್ಲ ವಿಡಿಯೋ ಮಾಡಿ ನನಗೆ ಕಳಿಸಿ.
ಅದೇ ಯಾವ ಅರ್ಸಿ ಮಗ ಕರ್ಕೊಂಡ್ ಮಟನ್ ಅವ್ರ ಕರ್ಕೊಂಬ ಇಲ್ಲ ಅರ್ಸಿ ಮಗಗ ಲೆಕ್ಕ ಕೊಡ್ತೇನೆ ನಾನ.
ಆಯ್ತು.
ಯಾವ ಬೋಸಡಿ ಮಗ ಅಲ್ಲಿ ಕುಂತ ಅಲ್ಲಿ ಹೇಳ್ತಾನ, ಅವ್ ಮೊನ್ನೆ ಗದಿನ್ಯಾಗ ಓಡ್ ಹೋಗ್ಯಾನ ಅವ ಅರ್ಸಿ ಮಗ ಅಂತಾನ್ರಿ ಅವ್ರ ಮಟನ್ ಅವ್ರಿಗೆ.
ಹ್ಮ್ ಹ್ಮ್ ಏನಿದು RC ಮಗ ಅಂದ್ರೇನು?
ಅದು ಆ ತರ ಬೇಗಳಾರಿ ಸರ ಇಲ್ಲಿ ಬೈತಾರ್ರಿ.
ಓಕೆ ಓಕೆ ಹಾ.
ಹ್ಞೂನ್ರಿ.
ಹ್ಮ್ ಹ್ಮ್ ಆಯ್ತು ಆಯ್ತು.
ಹ್ಮ್
ಇವಾಗ ಇವ್ರುಗಳು ಅಷ್ಟು ತಾಕತ್ತಿದ್ರೆ ಆಫೀಸರ್ಗಳಂತ ಅನ್ಸ್ಕೊಂಡಲ್ಲ, ಇನ್ಶರ್ಟ್ ಮಾಡ್ಕೊಂಡ್ ಬತ್ತಲ್ಲ ID card ಹಾಕೊಂಡು, ಅವ್ರಿಗಂತ ಪೌರುಷ ಇದ್ರೆ ಕಂಪ್ಲೇಂಟ್ ಕೊಡಕ್ ಹೇಳಿ, ನಿಮ್ ಮೇಲೆ ಒಂದು ನೋಟಿಸ್ ಕೊಡಕ್ ಹೇಳಿ ಅವ್ರಿಗೆ ನೋಡೋಣ.
ಹ್ಞೂನ್ರಿ. ಹ್ಞೂನ್ರಿ ಸರ್. ಅದ್ನ ಅಂದೆ ರೀ ಸರ ನಾನ್. ಈಗ ನೀವ್ ಅವ್ರು ಕಟ್ತೀರ ಕಟ್ಟಿಸ್ಕೊಳ್ರಿ, ನಾ ಕಟ್ಟಂಗಿಲ್ಲ, ನನ್ಗೆ 2 ತಿಂಗಳು ಟೈಮ್ ಬೇಕಂತಂದೆ ನಾನು.
ಹಂಗಂದ್ರೆ ಗೊತ್ತಾಯ್ತಲ್ಲ ಅವ್ರಿಗೆ ತಾಕತ್ತಿಲ್ಲ ನಿಮ್ಗೆ ನೋಟಿಸ್ ಕೊಡಕ್ಕೆ ಅಂತಂದ್ಮೇಲೆ ನಿಮ್ಮೂರವ್ರನ್ನೇ ನಿಮ್ ಮೇಲೆ ಜಗಳಕ್ಕೆ ಮಾಡಕ್ ಬಿಟ್ಟಿದ್ದಾರೆ.
ಹ್ಮ್ ಅದಕ್ಕೆ ಇಲ್ಲ ಕಟ್ಟಿದ್ರ ಉಷ್ಟ್ರು ಕಟ್ರಿ, ಇಲ್ಲ ಅಂದ್ರ ಬಿಟ್ ಬಿಡ್ರಿ, ನಿಮ್ಗ ಬಡ್ಡಿ ಬಾಳ ಆಕತ್ತ ಅಂತ ಅವ್ರಿಗೆ ಹೆದರ್ಸ್ತಾರ್ರಿ ಅವ್ರು.
ಅಲ್ಲ, ಬಡ್ಡಿನೂ ಆಗಲ್ಲ ಏನೂ ಆಗಲ್ಲ, ಇವರೇ ಕೋರ್ಟ್ಗೆ ಹೋಗಕ್ ರೆಡಿ ಇಲ್ಲ ಅಂತಂದ್ಮೇಲೆ ಇನ್ನೇನಾಗತ್ತೆ ಹಂಗಾರೆ?
ಹ್ಮ್
ಅವರೇ ಕಳ್ರಲ್ವಾ? ಅವ್ರ ದುಡ್ಡು ಹೋಗುತ್ತೆ ಅಂದ್ಮೇಲೆ ಇವ್ರು ಕೋರ್ಟ್ಗೆ ಹೋಗ್ಬೇಕು ತಾನೆ.
ಅವ್ರ ಕಳ್ರಿ ಸರ್. ಹ್ಞೂನ್ರಿ.
ಮತ್ತೆ ಅವ್ರು ನಿಯತ್ತಾಗಿರೋ ಕೋರ್ಟ್ಗೆ ಹೋಗ್ಬೇಕಾಗಿತ್ತು, ಅವ್ರು ಯಾಕೆ ಕೋರ್ಟ್ಗೆ ಹೋಗ್ತಾ ಇಲ್ಲ?
ಹೋಗುದಿಲ್ರಿ ಸರ್ ಅವ್ರು.
ಅದೇ ಸುಮಾರು ಜನ ಹಿಂಗೆ ಕಟ್ಟೋದ್ ಬಿಟ್ಟಿದ್ರು.
ಮತ್ತ ಏನ್ ಹೆದರ್ಸ್ತಾರ ಈಗ ಅವ್ರು, ಬಡ್ಡಿ ಆಕತಿ 5,000 ಬಡ್ಡಿ ಆತ್ ನೋಡ್, 6,000 ಬಡ್ಡಿ ಆತ್ ನೋಡ್, ನೀವ ಬಡ್ಡಿ ಕಟ್ಟದ್ ನೋಡ್ ಅಂತ ಹೇಳ್ತಾರೆ ಅವ್ರು. ಅವ್ರ ಹೆದರ್ತಾರ್ರಿ ಸರ.
ಅಮ್ಮ ಆಯ್ತು, ಅವ್ರು ಏನಾದ್ರು ಮಾಡ್ಕೊಳ್ಳಿ. ನಿಮ್ಗೆ ಈ ತರ ತೊಂದರೆ ಕೊಟ್ರೆ ಅಮ್ಮ ನೀವು ಒಂದು ಕಂಪ್ಲೇಂಟ್ ಕೊಡಿ, ಸ್ಟೇಷನ್ ಅವರು ಕಂಪ್ಲೇಂಟ್ ತಗೊಂತಿಲ್ಲ ಅಂತ ಅದೇ ಪೊಲೀಸ್ ಅವ್ರ ಮೇಲೆ ಮೇಲಧಿಕಾರಿಗಳು ಒಂದು ಕಂಪ್ಲೇಂಟ್ ಕೊಡಿ, ನಾನು ಕಂಪ್ಲೇಂಟ್ ಕಾಪಿ ಕಳಿಸ್ಕೊಡ್ತೀನಿ.
ಹ್ಮ್ ಹ್ಮ್
ಅದೇ ತರ ಮಾಡಿ ನೀವು, ತೊಂದರೆ ಇಲ್ಲ.
ಆಯ್ತ್ರಿ ಸರ್, ಆಯ್ತ್.
ಇನ್ನು ಮನೆ ಹತ್ರ ಬಂದ್ರೆ ಎಲ್ಲಾದು ವಿಡಿಯೋ ಮಾಡ್ಕೊಳ್ಳಿ, ನಿಮ್ಮ ಸಂಘದವ್ರದ್ದು ವಿಡಿಯೋ ಮಾಡ್ಕೊಂಡು ಕಳಿಸಿ ನನಗೆ.
ಹಾನ್ರಿ ಹ್ಞೂನ್ರಿ ಸರ್.
ನಾನು ಅದನ್ನ ಜಿಲ್ಲಾಧಿಕಾರಿಗಳಿಗೆ ಮತ್ತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಮಿನಿಸ್ಟರ್ಗಳಿಗೆಲ್ಲ ಕಳಿಸ್ತೀನಿ ಅದನ್ನ.
ಹ್ಞೂ ಆಯ್ತ್ ಆಯ್ತ್ರಿ ಸರ್.
ಕಳಿಸಿ, ಆರಾಮಾಗಿರಿ. ನೀವು ಲೆಕ್ಕ ಕೊಟ್ರೆ ಕಟ್ಟಿ, ಲೆಕ್ಕ ಕೊಡ್ಲಿಲ್ಲ ಅಂದ್ರೆ ಕಟ್ಟಕ್ ಹೋಗ್ಬಿಡಿ.
ಆಯ್ತ್. ಹ್ಞೂ
ನಿಮ್ ದುಡ್ಡು ಯಾಕೆ?
ಹಾನ್ರಿ ಸರ್.
ಹಾಗೆ ನಿಮ್ ಸಂಘದವರು ಕೂಡ ನಿಮ್ ಲೆಕ್ಕ ಕೊಡ್ಸಕ್ ರೆಡಿ ಇಲ್ಲ ಅಂದ್ಮೇಲೆ ನಿಮ್ ಸಂಘದವರೇ ನಿಮ್ಮನ್ನ ಹಾಳು ಮಾಡ್ತಾರೆ. ನಿಮ್ ಸಂಘದವರಿಂದ ನಿಮ್ಗೆ ಬೆದರಿಕೆ ಅಲ್ವಾ ಹಾಗಾದ್ರೆ?
ಹ್ಞೂನ್ರಿ.
ಹಾ, ಸೊ ಹಂಗೆ ಈ ಗಿರೀಶ್ ಮಟ್ಟಣ್ಣ ಹಂಗೆ ಹಿಂಗೆ ಅವ್ರಿಗೆ ಯಾಕೆ ಬೇಕೋ ಗಿರೀಶ್ ಮಟ್ಟಣ್ಣ ಹೆಸರು?
ಅವ್ರಿಗೆ ಬೈತಾರ್ರಿ ಸರ್.
ಏನಂತ ಬೈದ್ರು ಅವ್ರಿಗೆ?
ಅಯ್ಯ ಅವಂಗೇನ್ ಗೊತ್ತ, ಅವ ಅರ್ಸಿ ಮಗ ಅವಂಗೇನ್ ಗೊತ್ತ, ಓಡೋಗ್ಯಾನ ಮೊನ್ನೆ ಗದಿನ್ಯಾಗ ಬಂದ್ ಓಡೋಗ್ಯಾನ ಅಂತ ಅಂತಾರ್ರಿ ಅವ್ರು.
ಹ್ಮ್ ಹ್ಮ್
ಹ್ಮ್
ಹ್ಮ್ ಹಡ್ಸಿ ಮಗ ಅನ್ನೋದು ಕೆಟ್ಟ ಶಬ್ದನದು.
ಅದಕ್ಕೆ ಕೆಟ್ಟ ಶಬ್ದ ರೀ ಸರ್ ಅದು.
ಹ್ಮ್, ಸರಿ ಆಯ್ತು, ನಿಮ್ ಭಾಷೆಗಳಿಂದ ಗೊತ್ತಾಗಲ್ಲ.
ಹ್ಞೂನ್ರಿ ಹ್ಞೂನ್ರಿ.
ಆಯ್ತಮ್ಮ, ಹೆದರ್ಕೋಬೇಡಿ ನೀವು, ಆರಾಮಾಗಿರಿ.
ಹ್ಮ್
ಆ ವಿಡಿಯೋ ಏನ್ ಮಾಡಿದೆ ಅದನ್ನ ಕಳಿಸ್ಕೊಡಿಮ್ಮ ನನ್ಗೆ ಇವಾಗ, ಈಗಲೇ ಕಳಿಸಿ ಅದು.
ಆಯ್ತ್ರಿ ಸರ್, ಆಯ್ತ್ ಆಯ್ತ್. ಹ್ಞೂನ್ರಿ ಹ್ಞೂನ್ರಿ.
ಅಮ್ಮ, ಯಾವ ಊರು ನಿಮ್ದು?
ಆಯ್ತ್. ನಮ್ ನರಗುಂದ್ ರೀ ಸರ, ಗದಗ್ ಡಿಸ್ಟಿಕ್ ನರಗುಂದ ರೀ, ತಾಲೂಕ್ ನರಗುಂದ ರೀ.
ಗದಗ ಡಿಸ್ಟಿಕ್ ನರಗುಂದ ತಾಲೂಕಾ?
ಹ್ಞೂನ್ರಿ ಹ್ಞೂನ್ರಿ ಸರ್.
ಆಯ್ತಮ್ಮ, ಕಳಿಸಿಮ್ಮ, ಹೆದರ್ಕೋಬೇಡಿ, ಕಳಿಸಿ.